ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ರಾಮಾಚಾರಿ ಸೀರಿಯಲ್ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ನಡುವೆ ಸೀರಿಯಲ್ ದಿನದಿಂದ ದಿನಕ್ಕೆ ರೋಚಕ ಘಟ್ಟವನ್ನು ತಲುಪ್ತಾ ಇದೆ. ಇದೇ ಸೀರಿಯಲ್ನ ಟೈಟಲ್ ರೋಲ್ನಲ್ಲಿ ನಟಿಸುತ್ತಿರುವ Rithvik Krupakar ಬಗ್ಗೆ ಗೊತ್ತಿರದ ಒಂದಷ್ಟು ಮಾಹಿತಿ ಇಲ್ಲಿದೆ. ಅದೇನು ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, Rithvik Krupakar ಆತನ ರಿಯಲ್ ಲೈಫ್ ಗರ್ಲ್ ಫ್ರೆಂಡ್ ಯಾರು, ಈತನ ನಿಜವಾದ ವಯಸ್ಸು ಏನು, ವಿದ್ಯಾರ್ಹತೆ ಏನು, ಜೊತೆಗೆ ಈತನ ತಂದೆಯ ಬಗ್ಗೆ ಕೇಳಿದ್ರೆ ನಿಜಕ್ಕೂ ನೀವೆಲ್ಲ ಶಾಕ್ ಆಗ್ತೀರಿ. ಸೀರಿಯಲ್ ನೋಡುಗರಿಂದ ಮೆಚ್ಚುಗೆ ಪಡೆದುಕೊಂಡಿದ್ದಾರೆ ರಾಮಾಚಾರಿ ಅಲಿಯಾಸ್ Rithvik Krupakar. ಮಹಾರಾಜ ಕಾಲೇಜಿನ BSc bachelor ಡಿಗ್ರಿಯನ್ನು ಪಡೆದುಕೊಂಡಿದ್ದಾರೆ. BScಯಲ್ಲಿ ಝುವಾಲಜಿ, ಬಾಟ್ನಿ ಮತ್ತು ಕೆಮಿಸ್ಟ್ರಿ ವಿಷಯಗಳನ್ನು ತೆಗೆದುಕೊಂಡು ಪದವಿ ಪಡೆದಿದ್ದಾರೆ. ಬಾಲ್ಯದಿಂದಲೇ ವಿಜ್ಞಾನಿ ಆಗುವ ಕನಸು ಹೊಂದಿದ್ದ ಋತ್ವಿಕ್ ಅದೇ ಗುಂಗಿನಲ್ಲಿ BScಯನ್ನು ಆಯ್ಕೆ ಮಾಡಿಕೊಂಡ್ರು. ಇದಷ್ಟೇ ಅಲ್ಲ, ದೆಹಲಿಯಲ್ಲಿರುವ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ನಲ್ಲಿ MA ಕೂಡ ಮಾಡಿಕೊಂಡಿದ್ದಾರೆ. ಬಣ್ಣದ ಲೋಕದ ಮೇಲಿನ ಸೆಳೆತದಿಂದ ದೇಹದ ತೂಕವನ್ನು ಇಳಿಸಿಕೊಂಡು ನಟನೆಯಲ್ಲೂ ಪಳಗಿ ಕಿರುತೆರೆಗೆ ಎಂಟ್ರಿ ಕೊಟ್ಟು Rithvik Krupakar. ಇವರು ಬೆಳೆದು ಬಂದ ಹಾದಿ ಅಷ್ಟು ಸುಲಭವಾಗಿರಲಿಲ್ಲ. ಯಾಕಂದರೆ ಕಿರುತೆರೆಯಲ್ಲಾಗಲಿ ಹಿರಿತೆರೆಯಲ್ಲಾಗಲಿ ತಂದೆಯ ಹೆಸರಿನಲ್ಲಿ ಎಂಟ್ರಿ ಕೊಡೋದನ್ನು ನಾವು ನೋಡಿದ್ದೀವಿ. ಆದರೆ ಅವರೆಲ್ಲರಿಗಿಂತ ವಿಭಿನ್ನ ಈ Rithvik Krupakar. ಕಳೆದ ವರ್ಷ ನಡೆದ ಕಲರ್ಸ್ ಅವಾರ್ಡ್ಸ್ನಲ್ಲಿ ಜನ ಮೆಚ್ಚಿದ ನಾಯಕ ಅವಾರ್ಡ್ ಪಡೆದ ಈ Rithvik Krupakar ಇತ್ತೀಚೆಗಷ್ಟೇ ಜನರಿಗೆ ಪರಿಚಯ ಆಗಿದ್ದಾರೆ. ಆದರೆ ಇವರ ತಂದೆ ನ್ಯಾಷನಲ್ ಅವಾರ್ಡ್ ವಿನ್ನರ್ ಎಂಬ ಮಾಹಿತಿ ಇದೀಗ ಹೊರಬಿದ್ದಿದೆ. ಹೌದು, ಋತ್ವಿಕ್ ಅವರ ತಂದೆ ಪ್ರವೀಣ್ ಕೃಪಾಕರ್ ಕನ್ನಡ ಇಂಡಸ್ಟ್ರಿಯಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವರು ಕನ್ನಡ ಸಿನಿಮಾದ ನಿರ್ದೇಶಕ ಹಾಗೂ ನಿರ್ಮಾಪಕ ಕೂಡ ಹೌದು. ಅಷ್ಟೇ ಅಲ್ಲ, ಇವರ ತಲೆದಂಡ ಎಂಬ ಸಿನಿಮಾಗೆ 68ನೇ ಸಿನಿಮಾ ಅವಾರ್ಡ್ ಕೂಡ ಬಂದಿತ್ತು. ಅತ್ಯುತ್ತಮ ಪರಿಸರ ಕಾಳಜಿಯುಳ್ಳ ಸಿನಿಮಾ ಎಂಬ ಕಾರಣಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನ ನೀಡಲಾಯಿತು. ಆಧುನಿಕತೆ ಹೇಗೆ ಪರಿಸರ ನಾಶಕ್ಕೆ ಕಾರಣವಾಗಿದೆ ಎಂಬುದನ್ನು ಈ ಚಿತ್ರದಲ್ಲಿ ತೋರಿಸಲಾಗಿತ್ತು. ಇನ್ನು ನಟ Rithvik Krupakar ಅವರಿಗೆ ನಟನೆಯನ್ನ ಆಯ್ಕೆ ಮಾಡಿಕೊಳ್ಳಲು ತಂದೆ ಪ್ರವೀಣ್ ಕೃಪಾಕರ್ ಅವರೇ ಸ್ಫೂರ್ತಿಯಂತೆ. ತಂದೆಯ ಪ್ರೋತ್ಸಾಹ ಬೆಂಬಲದೊಂದಿಗೆ ಕಿರುತೆರೆಗೆ ಬಂದಿರುವ ಋತ್ವಿಕ್ ಸಿನಿಮಾಗೂ ಪಾದಾರ್ಪಣೆ ಮಾಡಿದ್ದಾರೆ. ಮಗ ನನಗಿಂತ ಒಳ್ಳೆಯ ತಯಾರಿಯೊಂದಿಗೆ ಸಿನಿಮಾಗೆ ಕಾಲಿಟ್ಟಿದ್ದಾನೆ, ಅವನಿಗೆ ಶುಭವಾಗಲಿ ಎಂದು ತಂದೆ ಪ್ರವೀಣ್ ಕೃಪಾಕರ್ ಅವರು ಹೇಳಿಕೊಂಡಿದ್ರು. ಅದೆಷ್ಟೋ ಕುಟುಂಬದಲ್ಲಿ ನಟನೆಗೆ ಕಾಲಿಡಲು ಸಹಕರಿಸದೇ ಇರುವಂಥ ಸಂದರ್ಭಗಳನ್ನು ನಾವು ನೀವು ಹಲವು ಬಾರಿ ಕೇಳಿದ್ದೀವಿ. ಆದರೆ ಇಲ್ಲಿ ತಂದೆಯೇ ಮಗನಿಗೆ ನಟಿಸೋದಕ್ಕೆ ಸ್ಫೂರ್ತಿಯಾಗಿರುವುದು ಬಹಳ ವಿಶೇಷ. ಅದಕ್ಕೆ ನಾವು ಈ ಹಿಂದೆನೇ ಹೇಳಿದ್ದು ಇವರು ಬೆಳೆದು ಬಂದ ಹಾದಿ ವಿಭಿನ್ನ ಅಂತ. ಋತ್ವಿಕ್ ಅವರ ಗರ್ಲ್ ಫ್ರೆಂಡ್ ವಿಚಾರಕ್ಕೆ ಬಂದರೆ ರಾಮಾಚಾರಿ ಸೀರಿಯಲ್ನ ಹೀರೋಯಿನ್ಗಿಂತಲೂ ಇವರ ಗರ್ಲ್ ಫ್ರೆಂಡ್ ಬಹು ಸುಂದರವಾಗಿದ್ದಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗಿದ್ದು ಉಂಟು. ಹೌದು, ರಾಮಾಚಾರಿ ಸೀರಿಯಲ್ಗೆ ಎಂಟ್ರಿ ಕೊಡೋ ಮುನ್ನ ಇವರಿಗೆ ಗರ್ಲ್ ಫ್ರೆಂಡ್ ಇದ್ರಂತೆ. ಆದರೆ ಕಾರಣಾಂತರಗಳಿಂದ ಬ್ರೇಕಪ್ ಆಗಿದೆ ಎಂದು ಸ್ವತಃ ಅವರೇ ಸಂದರ್ಶನ ಒಂದರಲ್ಲಿ ಹೇಳಿಕೊಂಡಿದ್ರು.
ರಾಮಾಚಾರಿ ಸೀರಿಯಲ್ನಲ್ಲಿ ಸ್ಪಷ್ಟವಾಗಿ ಕನ್ನಡ ಮಾತಾಡೋದಾಗಿರಬಹುದು, ಅವರ ಮಾತಿನ ಶೈಲಿ ಆಗಿರಬಹುದು, ಎಲ್ಲವೂ ಕೂಡ ಪ್ರೇಕ್ಷಕರಿಗೆ ತುಂಬಾ ಇಷ್ಟ ಆಗಿದೆ. ಋತ್ವಿಕ್ ರಾಮಾಚಾರಿ ಪಾತ್ರಕ್ಕೆ ಹೇಳಿ ಮಾಡಿಸಿದಂತಿದ್ದಾರೆ ಎಂತಿದ್ದಾರೆ ಅಭಿಮಾನಿಗಳು.